ನಾನು ಡಾಕ್ಟರ್ ಪೃಥ್ವಿ ಬಿ ಸಿ. ಇವತ್ತು ಡೆಂಗ್ಯೂ ಕಾಯಿಲೆ ಬಗ್ಗೆ ಮಾತಾಡೋಣ. ನೀವು ನೋಡ್ತಿದ್ದೀರಿ, ಈಗ ಮತ್ತೆ ಡೆಂಗ್ಯೂ ಸೀಸನ್ ಸೀಸನ್ ಅಂತ ಇದು ಸೀಸನಲ್ ಕಾಯಿಲೆ ಯೂಶಲಿ. ಸೊ ಇದು ಮಳೆ ಬಂದ ನಂತರ ಸ್ಟಾರ್ಟ್ ಆಗುತ್ತೆ. ಮಳೆ ಸ್ವಲ್ಪ ಬಂದು ಸ್ವಲ್ಪ ದಿನ ಬಿಡುತ್ತಲ್ಲ, ಆವಾಗ ನಮಗೆ ಈ ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಈಗ ಮತ್ತೆ ಡೆಂಗ್ಯೂ ಸೀಸನ್ ಸ್ಟಾರ್ಟ್ ಆಗಿದೆ. ಸೊ ಡೆಂಗ್ಯೂ ಕಾಯಿಲೆಗಳು ತುಂಬಾ ನಾವು ನೋಡ್ತಾ ಇದ್ದೀವಿ. ಸೊ ಈ ಕಾಯಿಲೆ, ಈ ಡೆಂಗ್ಯೂ ಕಾಯಿಲೆ ಅಂದ್ರೆ ಏನು, ಇದು ಬಂದಾಗ ನಾವು ಏನು ಮಾಡಬೇಕು, ಇದು ಏನು ನಮಗೆ ತೊಂದರೆ ಮಾಡುತ್ತೆ, ಇದು ಬರದೇ ಇರೋ ಹಾಗೆ ತಡೆಗಟ್ಟೋದು ಹೇಗೆ, ಇಷ್ಟ್ರ ಬಗ್ಗೆ ನಾವು ಮಾತಾಡೋಣ. ಈ ಡೆಂಗ್ಯೂ ಕಾಯಿಲೆ ಒಂದು ವೈರಸ್ಸಿಂದ ಬರುತ್ತೆ. ಡೆಂಗ್ಯೂ ವೈರಸ್ ಅಂತ ಕರಿತೀವಿ, ಆ ವೈರಸ್ಸಿಂದ ಬರುತ್ತೆ. ಇದು ಬರೋದಕ್ಕೆ ಕಾರಣ ಸೊಳ್ಳೆ. ಸೊಳ್ಳೆ ಕಚ್ಚೋದ್ರಿಂದ ನಮಗೆ ಈ ಕಾಯಿಲೆ ಬರುವಂತಹ ಸಾಧ್ಯತೆಗಳು ಇರ್ತದೆ. ಸೊ ಈ ಈಡಿಸ್ ಈಜಿಪ್ಟಿ ಅಂತ ನಾವು ಒಂದು ಕಾಯಿಲೆ, ಆ ಸೊಳ್ಳೆ ಹೆಸರು ಹೇಳ್ತೀವಿ ನಾವು. ಆ ಸೊಳ್ಳೆ ನಮಗೆ ಕಚ್ಚೋದ್ರಿಂದ ಈ ಕಾಯಿಲೆ ನಮಗೆ ಬರುತ್ತೆ. ಆ ಕಾ ಆ ಸೊಳ್ಳೆನಲ್ಲಿ ಈ ಡೆಂಗ್ಯೂ ವೈರಸ್ ಇರುತ್ತೆ. ಸೊ ಅದು ನಮ್ಮ ದೇಹಕ್ಕೆ ಸೇರಿದಾಗ ಈ ಡೆಂಗ್ಯೂ ಕಾಯಿಲೆ ಬರುವ ಸಾಧ್ಯತೆಗಳಿರ್ತವೆ. ಈ ಸೊಳ್ಳೆ ಯೂಶಲಿ ಬೆಳಿಗ್ಗೆ ಹೊತ್ತು, ಬೆಳಗಿನ ಜಾವ ಅಥವಾ ಸಾಯಂಕಾಲದ ಹೊತ್ತು ಕಚ್ಚುವಂಥದ್ದು ಜಾಸ್ತಿ. ಸೊ ಆ ಟೈಮ್ನಲ್ಲೇ ನಮಗೆ ಆ ಸೊ ಆ ಸೊಳ್ಳೆ, ಈ ಈಡಿಸ್ ಈಜಿಪ್ಟಿ ಸೊಳ್ಳೆಗಳಲ್ಲಿ ತುಂಬ ವೆರೈಟಿ ಇರ್ತವೆ. ಈ ಈಡಿಸ್ ಈಜಿಪ್ಟಿ ಬೆಳಿಗ್ಗೆ ಮತ್ತು ಸಾಯಂಕಾಲದ ಹೊತ್ತು ಕಚ್ಚುವಂಥದ್ದು ಜಾಸ್ತಿ ಇರ್ತದೆ. ಆ ಟೈಮ್ನಲ್ಲಿ ನಿಮಗೆ ಸೊಳ್ಳೆ ಕಚ್ಚಿದಾಗ ಯೂಶಲಿ ಈ ಡೆಂಗ್ಯೂ ಕಾಯಿಲೆ ಬರುವಂಥ ಸಾಧ್ಯತೆಗಳು ಇರ್ತವೆ. ಈ ಇದರ ಲಕ್ಷಣ ಏನು, ಈ ಡೆಂಗ್ಯೂ ಕಾಯಿಲೆನ ಲಕ್ಷಣಗಳು, ಇದು ವೈರಸ್ಸಿಗೆ ಸಂಬಂಧಪಟ್ಟ ಕಾಯಿಲೆ. ಸೊ ಹಾಗಾಗಿ ಎಲ್ಲ ವೈರಲ್ ಜ್ವರ, ವೈರಲ್ ಫೀವರ್ ಅಥವಾ ಏನು ಹೇಳ್ತೀವಿ ನಾವು, ವೈರಲ್ ಸಂಬಂಧಪಟ್ಟ ಕಾಯಿಲೆಗಳ ಥರನೇ ಜ್ವರ ಮೊದಲನೇ ಲಕ್ಷಣನೇ ಯೂಶಲಿ ಜ್ವರ ಇರ್ತದೆ. ಸ್ವಲ್ಪ ಜಾಸ್ತಿನೇ ಜ್ವರ ಇರ್ತದೆ, ಮತ್ತು ಮೈಕೈ ನೋವು ಇರ್ತದೆ, ಕಣ್ಣಿನ ಹಿಂದ್ಗಡೆ ಸ್ವಲ್ಪ ಮಟ್ಟಿಗೆ ನೋವು ಇರ್ತದೆ, ಕಣ್ಣು ಆ ಕಡೆ ಈ ಕಡೆ ಆಡಿಸಿದಾಗ ಸ್ವಲ್ಪ ಮಟ್ಟಿಗೆ ನೋವು ಬರೋದು, ಕೆಲವರಿಗೆ ಹೊಟ್ಟೆ ನೋವು, ಕೆಲವರಿಗೆ ವಾಂತಿ, ಬೇದಿ, ಸುಸ್ತಾಗುವಂಥದ್ದು, ಈ ಥರ ಎಲ್ಲ ಇವೆಲ್ಲ ಡೆಂಗ್ಯೂ ಕಾಯಿಲೆಯ ಲಕ್ಷಣಗಳು. ನಾನ್ ಸ್ಪೆಸಿಫಿಕ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಯಾವುದೇ ಒಂದು ಪರ್ಟಿಕ್ಯುಲರ್ ಸಿಮ್ ಪರ್ಟಿಕ್ಯುಲರ್ ಸಿಸ್ಟಮಿಗೆ ಹೊಂದ್ಕೊಂಡಿರಲ್ಲ. ಜ್ವರ ಮೊದಲನೇ ಜ್ವರ, ಮೈಕೈ ನೋವು ಬರುವಂತಹ ಕಾಯಿ ಯೂಶಲಿ ಸ್ಟಾರ್ಟ್ ಆಗುತ್ತೆ. ಚಳಿ ಬರುತ್ತೆ, ಜ್ವರ ಬರುತ್ತೆ, ಮೈಕೈ ನೋವು ಸ್ಟಾರ್ಟ್ ಆಗುತ್ತೆ. ಇದು ಡೆಂಗ್ಯೂ ಕಾಯಿಲೆಯ ಲಕ್ಷಣ. ಬಂದವ್ರಿಗೆಲ್ಲ ಜ್ವರ ಬಂದಿದೆ ಅಂತ ಅರ್ಥ ಅಲ್ಲ, ಬಟ್ ಹೋಗಿ ವೈದ್ಯರಲ್ಲಿ ಪರೀಕ್ಷೆ ಮಾಡಿಸಿದಾಗ ನಿಮಗೆ ಅದು ಡೆಂಗ್ಯೂನೋ ಅಥವಾ ಬೇರೆ ಏನೋ ಅನ್ನೋದು ಯೂಶಲಿ ಗೊತ್ತಾಗುತ್ತೆ. ಸೊ ಜ್ವರ ಸ್ಟಾರ್ಟ್ ಆಗಿ ಒಂದನೇ ದಿನ ಅಥವಾ ಎರಡನೇ ದಿನ ಯೂಶಲಿ ನೀವು ವೈದ್ಯರ ಹತ್ರ ಹೋದಾಗ ಯೂಶಲಿ ಅವರು ಬ್ಲಡ್ ಟೆಸ್ಟ್ ಅಂತ ಮಾಡ್ತಾರೆ. ಬ್ಲಡ್ ಟೆಸ್ಟ್ ಮಾಡಿದಾಗ ಯೂಶಲಿ ಇದರಲ್ಲಿ ಬಿಳಿ ರಕ್ತ ಕಣಗಳು ಕಡಿಮೆ ಆಗಿರ್ತದೆ. ಪ್ಲೇಟ್ಲೆಟ್ ಅಂಶ ಅಂತ ಏನು ಹೇಳ್ತೀವಿ, ಯೂಶಲಿ ರಕ್ತದಲ್ಲಿ ಬಿಳಿ ರಕ್ತ ಕಣ ಮತ್ತು ಪ್ಲೇಟ್ಲೆಟ್ ಮತ್ತು ಕೆಂಪು ರಕ್ತ ಕಣ ಅಂತ ಇರ್ತದೆ. ಬಿಳಿ ರಕ್ತ ಕಣ ಮತ್ತು ಪ್ಲೇಟ್ಲೆಟ್ ಅಂಶ ಯೂಶಲಿ ಈ ಡೆಂಗ್ಯೂ ಕಾಯಿಲೆಯಲ್ಲಿ ಕಡಿಮೆ ಆಗೋ ಕಡಿಮೆ ಆಗಿರುವಂತಹ ಸಾಧ್ಯತೆಗಳಿರ್ತವೆ. ಜೊತೆಗೆ ನಾವು ಡೆಂಗ್ಯೂ ಎನ್ ಎಸ್ ಒನ್ ಅಂತ ಏನು ಕರಿತೀವಿ, ಡೆಂಗ್ಯೂ N S one antigen ಅಂತ ರಕ್ತ ಪರೀಕ್ಷೆ ಮಾಡಿದಾಗ ಅದು ಪಾಸಿಟಿವ್ ಇದ್ದರೆ ಯೂಶಲಿ ಅದನ್ನು ಡೆಂಗ್ಯೂ ಕಾಯಿಲೆ. ಶೇಕಡ ತೊಂಬತ್ತು ಭಾಗ ಜನಕ್ಕೆ ಯೂಶಲಿ ಇದು ತೊಂದರೆ ಕೊಡೋದಿಲ್ಲ. ಶೇಕಡ ತೊಂಬತ್ತು ಭಾಗ ಜನಕ್ಕೆ ಡೆಂಗ್ಯೂ ಕಾಯಿಲೆ ಯೂಶಲಿ ತೊಂದರೆ ಕೊಡೋದಿಲ್ಲ. ಅವ್ರಿಗೆ ಯೂಶಲಿ ಮಾತ್ರೆ ಹಾಕಿ ಅಬ್ಸರ್ವೇಷನ್ ಮಾಡ್ತೀವಿ ಮನೆಯಲ್ಲೇ. ಅಂದರೆ ಈ ಏನು ಮಾಡ್ಬೋದು ಅದು ಅಂದರೆ ಡಿಹೈಡ್ರೇಟ್ ಮಾಡ್ಬೋದು. ಏನೇನು ತೊಂದರೆ ಕೊಡ್ಬೋದು, ಯಾವ ಥರ ತೊಂದರೆ, ಡೆಂಗ್ಯೂ ಹೆಮೊರಜಿಕ್ ಫೀವರ್ ಅಂತ ಅಥವಾ ಡೆಂಗ್ಯೂ ಸೀರಿಯಸ್ ಡೆಂಗ್ಯೂ ಅಂದರೆ ಏನು ಅಂದರೆ ಯೂಶಲಿ ಡಿಹೈಡ್ರೇಟ್ ಆಗ್ತಾರೆ. ಅಂದರೆ ತುಂಬ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗುವಂಥದ್ದು, ವಾಂತಿಯಾಗಿ ಅಥವಾ ಬೇದಿಯಾಗಿ, ಈ ಥರ ಹೊಟ್ಟೆ ಒಳಗೆ ನೀರು ಸೇರುವಂಥದ್ದು, ಲಂಗ್ಸ್ ಒಳಗೆ ನೀರು ಸೇರೋ ಅಂಥದ್ದು, ಮತ್ತು ಪ್ಲೇಟ್ಲೆಟ್ ಕಡಿಮೆ ಆಗ್ತಾ ಇದ್ದಂಗೆ ಯೂಶಲಿ ಎಲ್ಲಾದರೂ ಬ್ಲೀಡಿಂಗ್ ಆಗ್ಬೋದು, ಗಾಯ ಆಗಿ ಬ್ಲೀಡಿಂಗ್ ಆಗ್ಬೋದು, ಅಥವಾ ಮೆದುಳಿನೊಳಗೆ ಬ್ಲೀಡಿಂಗ್ ಆಗ್ಬೋದು, ಅಥವಾ ಚರ್ಮದಲ್ಲೇ ರ್ಯಾಶ್ ಬರೋ ಅಂಥದ್ದು, ಚರ್ಮದಕ್ಕೂ ಯೂಶಲಿ ಬ್ಲೀಡಿಂಗ್ ಆಗುವಂಥದ್ದು. ಮತ್ತು ಇದು ಬಹುಅಂಗ ವೈಫಲ್ಯ ಅಂತ ಕರಿತೀವಿ, ಮಲ್ಟಿ ಆರ್ಗನ್ ಡಿಸ್ಫಂಕ್ಷನ್ ಸಿಂಡ್ರೋಮ್ ಅಂತ. ಈ ಡೆಂಗ್ಯೂ ಕಾಯಿಲೆಯಿಂದ ಮಲ್ಟಿ ಆರ್ಗನ್ ಡಿಸ್ಫಂಕ್ಷನ್ ಆಗುವಂಥ ಸಾಧ್ಯತೆ ಇರ್ತದೆ. ಅಂದರೆ ಹಾರ್ಟಿಗೆ ತೊಂದರೆ ಆಗ್ಬೋದು, ಕಿಡ್ನಿಗೆ ತೊಂದರೆ ಆಗ್ಬೋದು, ಕಿಡ್ನಿ ಫೇಲ್ ಆಗುವಂಥದ್ದು, ಲಿವರಿಗೆ ತೊಂದರೆ ಆಗುವಂಥದ್ದು, ಇವೆಲ್ಲ ಯೂಶಲಿ ಸೀರಿಯಸ್ ಡೆಂಗ್ಯೂ ತೊಂದರೆಗಳಲ್ಲಿ ಈ ಥರ ಬ್ಲೀಡಿಂಗ್ ಆಗೋದು, ಬಿ ಪಿ ಕಡಿಮೆ ಆಗೋದು, ಹಾರ್ಟಿಗೆ ತೊಂದರೆ ಆಗೋದು, ಅಥವಾ ಕಿಡ್ನಿ ಲಿವರಿಗೆ ತೊಂದರೆ ಆಗೋಂಥದ್ದು ಯೂಶಲಿ ಸೀರಿಯಸ್ ಡೆಂಗ್ಯೂ ಕಾಯಿಲೆಯಲ್ಲಿ ಈ ಥರ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಯಾರಿಗೆ ಸೀರಿಯಸ್ ಆಗುತ್ತೆ, ಯಾರಿಗೆ ಕಡಿಮೆ ಇರುತ್ತೆ ಅಂತ ಹೇಳೋದು ಕಷ್ಟ. ಸೊ ಡಾಕ್ಟರ್ ಹತ್ರ ಹೋದಾಗ ನೀವು ಅವ್ರು ಪರೀಕ್ಷೆ ಮಾಡಿಸಿದಾಗ ಅವ್ರಿಗೆ ಒಂದು ಯೂಶಲಿ ಒಂದು ಐಡಿಯಾ ಬರುತ್ತೆ. So most of eighty to ninety percent usually ಮನೆಯಲ್ಲೇ ಮಾತ್ರೆ ಕೊಟ್ಟು ಯೂಶಲಿ ಅದನ್ನು ಅಬ್ಸರ್ವ್ ಮಾಡಿ ಸರಿ ಮಾಡುವಂಥ ಸಾಧ್ಯತೆ ಇರ್ತದೆ. ಈ ಡೆಂಗ್ಯೂಗೆ ಅಂತ ಹೇಳಿ ಈ ಮೋಸ್ಟ್ ಆಫ್ the viral ಕಾಯಿಲೆಗಳಿಗೆ ಯೂಶಲಿ ಟ್ರೀಟ್ಮೆಂಟ್ ಇರೋದಿಲ್ಲ. ಈ ಡೆಂಗ್ಯೂಗೆ ಖಂಡಿತವಾಗ್ಲೂ ಯಾವ ಟ್ರೀಟ್ಮೆಂಟು ಇಲ್ಲ. ಓ ಡೆಂಗ್ಯೂ ಇದೆಯಾ ಈ ಟ್ರೀಟ್ಮೆಂಟ್, ಆ ಥರ ಇಲ್ಲ. Most of the bacterial case, ಬ್ಯಾಕ್ಟೀರಿಯಾಗೆ ಸಂಬಂಧಪಟ್ಟ ಕಾಯಿಲೆ ಟೈಫಾಯ್ಡು ಅಂಥವಕ್ಕೆಲ್ಲ ಯೂಶಲಿ ಟ್ರೀಟ್ಮೆಂಟ್ ಇರ್ತದೆ. ಬಟ್ ಈ ಡೆಂಗ್ಯೂಗೆ ಯೂಶಲಿ ಇಂಥದ್ದೇ ಟ್ರೀಟ್ಮೆಂಟ್, ಡೆಂಗ್ಯೂ ಕಾಯಿಲೆಗೆ ಅಂತ ಟ್ರೀಟ್ಮೆಂಟ್ ಖಂಡಿತವಾಗ್ಲೂ ಇಲ್ಲ. ಇದನ್ನು ಪ್ರಿವೆಂಟ್ ಮಾಡೋದಕ್ಕೆ ಯಾವ ವ್ಯಾಕ್ಸಿನ್ ಕೂಡ ಯೂಶಲಿ ಇಲ್ಲಿವರೆಗೂ ಇಲ್ಲ. ಸೊ ಈ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಜ್ವರ ಬರ್ತಿದ್ರೆ ಪ್ಯಾರಾಸಿಟಮಲ್ ಮಾತ್ರ ಯೂಶಲಿ ಆ ಥರ ಕೊಡ್ತೀವಿ. ಡಿಹೈಡ್ರೇಟ್ ಆಗಿದ್ರೆ ಫ್ಲೂಯಿಡ್ ಹಾಕ್ತೀವಿ, ಐದರ್ ಕುಡಿಯೋಕ್ಕಾಗಿದ್ರೆ ಕುಡಿಯೋದು ಬಾಯಲ್ಲಿ ಕೊಡ್ತೀವಿ, ಇಲ್ಲ ಅಂದರೆ ಡ್ರಿಪ್ ಮುಖಾಂತರ ಫ್ಲೂಯಿಡ್ ಹಾಕ್ತೀವಿ. ಬಿ ಪಿ ಕಡಿಮೆ ಆಗಿದ್ರೆ ಬಿ ಪಿ ಕಡೆ ಜಾಸ್ತಿ ಆಗುವಂಥ ಮೆಡಿಸಿನ್ ಕೊಡ್ತೀವಿ. ಈ ಥರ ಇದು ನಾನ್ ಸ್ಪೆಸಿಫಿಕ್ ಅಥವಾ ಸಪೋರ್ಟಿವ್ ಟ್ರೀಟ್ಮೆಂಟ್ ಕೊಡೋದು ಬಿಟ್ಟರೆ ಪಕ್ಕಾ ಡೆಂಗ್ಯೂಗೆ ಅಂತಲೇ ಏನು ಟ್ರೀಟ್ಮೆಂಟ್ ಇರಲ್ಲ. ತುಂಬ ಸುಸ್ತಾಗಿರೋರ್ನ ಯೂಶಲಿ ಅಡ್ಮಿಷನ್ ಮಾಡಿ ಸಪೋರ್ಟಿವ್ ಟ್ರೀಟ್ಮೆಂಟ್ ಅಂತ ಏನು ಬೇಕು ಅದನ್ನು ಕೊಡ್ತೀವಿ. ಅಬ್ಸರ್ವ್ ಮಾಡ್ತೀವಿ, ದಿನ ರಕ್ತ ಪರೀಕ್ಷೆ ಮಾಡಿ ಪ್ಲೇಟ್ಲೆಟ್ ಕೌಂಟ್ ಎಷ್ಟಿದೆ ಅಥವಾ ಬೇರೆ ಏನಾದ್ರು ಸಪ್ರೇಟ್ ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಗ್ತಿದೆಯಾ ಅಂತ ಅಬ್ಸರ್ವ್ ಮಾಡಿ ಆ ಕಾಂಪ್ಲಿಕೇಶನ್ ಏನು ಸ್ಟಾರ್ಟ್ ಆಗುತ್ತೆ, ನಾನು ಹೇಳಿದೆ ಕಿಡ್ನಿ ತೊಂದರೆ, ಹೊಟ್ಟೆ ಒಳಗೆ ನೀರು ಸೇರೋ ಅಂಥದ್ದು, ಲಂಗ್ಸ್ ಅಥವಾ ಶ್ವಾಸಕೋಶದಲ್ಲಿ ನೀರು ಸೇರೋ ಅಂಥದ್ದು, ಇವೆಲ್ಲ ಕಾಂಪ್ಲಿಕೇಶನ್ಸ್ ಏನು ಆಗ್ತಾ ಹೋಗ್ತವೆ ಅದಕ್ಕೆ ಸರಿಯಾಗಿ ಯೂಶಲಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಹೋಗ್ತೀವಿ. ಸೊ ಅಬ್ಸರ್ವ್ ಮಾಡೋದಕ್ಕೆ ಅಂತಲೇ ತುಂಬ ಸುಸ್ತಾಗಿರೋರ್ನ ಅಥವಾ ಸಿವಿಯರ್ ಡೆಂಗ್ಯೂ ಇದ್ದವರಿಗೆ ಬಿ ಪಿ ಕಡಿಮೆ ಇದ್ದರೆ ಅಂಥವ್ರನ್ನ ಯೂಶಲಿ ಅಬ್ಸರ್ವ್ ಮಾಡೋಕ್ಕೆ ಅಂತಲೇ ಯೂಶಲಿ ಅಡ್ಮಿಷನ್ ಮಾಡ್ತೀವಿ. So eighty ninety percent usually recover ಆಗಿ ಹೋಗ್ತಾರೆ. ಕೆಲವ್ರಿಗೆ ಮಾತ್ರ ಯೂಶಲಿ ಇದು ಜೀವಕ್ಕೂ ಕೂಡ ತೊಂದರೆ ಆಗುವಂತಹ ಸಾಧ್ಯತೆ ಇರ್ತದೆ. ಬಹುಅಂಗ ವೈಫಲ್ಯ ಅಥವಾ ಮಲ್ಟಿ ಆರ್ಗನ್ ಡಿಸ್ಫಂಕ್ಷನ್ ಅಂತ ಏನು ಹೇಳ್ತೀವಿ ಅದಾದರೆ ಯೂಶಲಿ ಜೀವಕ್ಕೆ ತೊಂದರೆ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಈ ಕಾಯಿಲೆನ ಬರದೇ ಇರಂಗೆ ತಡೆಗಟ್ಟೋದು ಹೇಗೆ? ಖಂಡಿತವಾಗ್ಲೂ ತಡೆಗಟ್ಬೋದು. ಈ ಕಾಯಿಲೆನ ಬರದೇ ಇರಂಗೆ ತಡೆಗಟ್ಬೋದು ಖಂಡಿತ. ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ ಇದು ಮನುಷ್ಯರಿಂದ ಮನುಷ್ಯರಿಗೆ ಹರಡುವಂಥ ಕಾಯಿಲೆ ಅಲ್ಲ. ನೀವು ಡೆಂಗ್ಯೂ ಕಾಯಿಲೆ ಬರೋ ಬಂದಿರೋ ರೋಗಿ ಹತ್ರ ನೀವು ಇದ್ರೆ ಅಥವಾ ಅವ್ರನ್ನ ಮುಟ್ಟಿದ್ರೆ ಬರುವಂಥ ಕಾಯಿಲೆ ಅಲ್ಲ. ಸೊಳ್ಳೆ ಕಚ್ಚೋದ್ರಿಂದ ಮಾತ್ರ ಈ ಕಾಯಿಲೆ ಬರುತ್ತೆ. ನೀವು ಅವ್ರ ಜೊತೆಗೆ ಹತ್ರ ಇದ್ರೆ ಖಂಡಿತವಾಗ್ಲೂ ಈ ಕಾಯಿಲೆ ಬರೋದಿಲ್ಲ. ಬಟ್ ಇದನ್ನ ತಡೆಗಟ್ಬೋದು. ತಡೆಗಟ್ಟೋದು ಹೇಗೆ? ಸೊಳ್ಳೆ ಕಚ್ಚದೇ ಇರೋ ಹಾಗೆ ನೋಡ್ಕೊಳೋದು. ಮೇನ್ಲಿ ಈ ಥರ ಸೀಸನ್ಗಳಲ್ಲೇ ಮಳೆ ಬಂದು ನಿಂತಿರುವಾಗ, ಯೂಶಲಿ ಈ ಸೊಳ್ಳೆಗಳು ಎಲ್ಲಿ ಮೊಟ್ಟೆ ಇಡ್ತವೆ, ಸೊಳ್ಳೆಗಳು ಎಲ್ಲಿ ಹುಟ್ಟೋದು? ನೀರಿನಲ್ಲಿ ಹುಟ್ಟುತ್ತವೆ. ಈ ಈಡೀಸ್ ಮಸ್ಕಿಟೋ ಅಂತ ಏನು ಹೇಳ್ತೀವಿ ನಾವು, ಈಡೀಸ್ ಸೊಳ್ಳೆ ಅಂತ ಏನು ಹೇಳ್ತೀವಿ, ಅದು ನಿಂತಿರೋ ನೀರಿನಲ್ಲೇ ಯೂಶಲಿ ಮೊಟ್ಟೆ ಇಟ್ಟು ಉತ್ಪತ್ತಿ ಆಗುತ್ತೆ. ಸೊ ನಿಮ್ಮ ಮನೆ ಸುತ್ತಮುತ್ತ ಅಥವಾ ನೀವು ಇರುವ ಜಾಗದ ಸುತ್ತಮುತ್ತ ಆದಷ್ಟು ನೀರು ಎಲ್ಲೆಲ್ಲಿ ನಿಂತಿದೆ ನೋಡಿ, ಅದನ್ನ ನಿಲ್ಲದೆ ಇರೋ ಹಾಗೆ ನೋಡ್ಕೊಳೋದು. ಯಾವುದೋ ಒಂದು ಈ ಅಂದರೆ ಯಾವುದೋ ಟೈರ್ ಎಸ್ತಿರ್ತಾರೆ ಅಥವಾ ಯಾವುದೋ ಒಂದು ಸಣ್ಣ ಜಾಗ ಇರ್ತದೆ, ಅಲ್ಲಿ ನೀರು ನಿಂತಿರ್ತದೆ. ಆ ಥರ ನೀರು ನಿಲ್ಲದೆ ಇರೋಂಗೆ ನೋಡ್ಕೊಂಡ್ರೆ ನೀವು ಮಸ್ಕಿಟೋ ಬ್ರೀಡಿಂಗ್, ಸೊಳ್ಳೆ ಕಚ್ಚದೇ ಇರೋಂಗೆ ನೋಡ್ಕೊಳಕ್ಕೆ ಸಾಧ್ಯ ಆಗುತ್ತೆ, ಅಥವಾ ಸೊಳ್ಳೆ ಉತ್ಪತ್ತಿ ಆಗದೆ ಇರೋಗೆ ನೀವು ತಡಿಬೋದು. ಗೌರ್ಮೆಂಟಿಂದ ಈ ಸುಮಾರು ಸ್ಪ್ರೇ ಮಾಡ್ತಾರೆ ಯೂಶಲಿ. ಈಗೆಲ್ಲ ಸ್ಪ್ರೇ ಮಾಡಿಬಿಟ್ಟು ಯೂಶಲಿ ಆ ನೀರು ನಿಂತಿರೋ ಜಾಗದಲ್ಲಿ ಸ್ಪ್ರೇ ಮಾಡಿದ್ರೆ ಆ ಸೊಳ್ಳೆ ಉತ್ಪತ್ತಿ ಆಗೋದನ್ನ ಯೂಶಲಿ ಅದು ಕಡಿಮೆ ಮಾಡ್ಬೋದು. ಮತ್ತು ಪರ್ಸನಲ್ ಪ್ರೊಟೆಕ್ಷನ್, ನಿಮಗೆ ಸೊಳ್ಳೆ ಕಚ್ಚದೇ ಇರೋ ಹಾಗೆ ನೋಡ್ಕೊಳೋದು ಸುಮಾರು ಮೆಥಡ್ಸ್ ಇದಾವೆ, ನಿಮಗೆಲ್ಲ ಗೊತ್ತಿದೆ. ಈಗ ಮನೆ ಒಳಗೆ ಸೊಳ್ಳೆ ಬರದೇ ಇರೋ ಹಾಗೆ ಕಿಟಕಿಗಳಿಗೆ ಮೆಶ್ ಹಾಕ್ಸ್ಬೋದು. ಆದಷ್ಟು ಬಾಗಿಲು ತೆರೆದಿಡದಿತ್ತಿ, ಸಾಯಂಕಾಲದ ಹೊತ್ತು ಮತ್ತು ಬೆಳಗ್ಗೆ ಹೊತ್ತು ಬಾಗಿಲು ತೆರೆದಿಡ ತೆರೆದಿಡೋದನ್ನ ಆದಷ್ಟು ಕಡಿಮೆ ಮಾಡಿ, ಬಾಗಿಲನ್ನ ಆದಷ್ಟು ಮುಚ್ಚಿಡಿ. ಮಲಗುವಾಗ ಮಸ್ಕಿಟೋ ನೆಟ್ ಉಪಯೋಗಿಸಿ. ಮನೆಯಲ್ಲೇ ಮಸ್ಕಿಟೋ ಕಾಯಿಲ್ಸ್ ಅಥವಾ ಇದು ಮೈಗೆ ಹಚ್ಚೋದಕ್ಕೆ ಸ್ಪ್ರೇಸ್ ಅಂತ ಬರ್ತವೆ, ಸ್ಪ್ರೇ ಅಥವಾ ಆಯಿಂಟ್ಮೆಂಟ್ ಬರ್ತವೆ, ಸೊಳ್ಳೆ ನಿಮ್ಮ ಹತ್ರ ಬರ್ದೋ ಇರೋಂಗೆ. ಅವೆಲ್ಲ ಪರ್ಸನಲ್ ಪ್ರೊಟೆಕ್ಟಿವ್ ಮೆಜರ್ಸ್. ಇವನ್ನೆಲ್ಲ ಹಚ್ಕೊಂಡ್ರೆ ನಿಮಗೆ ಸೊಳ್ಳೆ ಕಚ್ಚೋದು ಯೂಶಲಿ ಕಡಿಮೆ ಆಗುತ್ತೆ. ಸೊಳ್ಳೆ ಯಾವಾಗ ಕಚ್ಚೋದಿಲ್ವೋ ಆವಾಗ ನಿಮಗೆ ಡೆಂಗ್ಯೂ ಬರೋದಿಲ್ಲ. ಈ ಕಾಯಿಲೆ ನಾವು ಪ್ರಿವೆಂಟ್ ಮಾಡ್ಬೋದು, ಬರದೇ ಇರೋ ಖಂಡಿತವಾಗ್ಲೂ ಪ್ರಿವೆಂಟ್ ಮಾಡ್ಬೋದು. ನಮ್ಮದು ಎಲ್ಲರೂ ಜವಾಬ್ದಾರಿ ಅದು ಪ್ರಿವೆಂಟ್ ಮಾಡೋ ಅಂಥದ್ದು. ಮನೆ ಸುತ್ತ ಕ್ಲೀನಾಗಿ ಇಟ್ಕೊಳ್ಳಿ, ಎಲ್ಲೂ ನೀರು ನಿಲ್ಲದೆ ಇರೋಂಗೆ ನೋಡ್ಕೊಳ್ಳಿ, ಟ್ಯಾಂಕು ಅಂತ ಎಲ್ಲೂ ಎಲ್ಲೂ ನೀರು ಆದಷ್ಟು ಒಂದೇ ಥರ ನೀರು ನಿಲ್ಲದೆ ಇರೋಂಗೆ ನೋಡ್ಕೊಳ್ಳಿ. ಆದಷ್ಟು ಪರ್ಸನಲ್ ಪ್ರೊಟೆಕ್ಟಿವ್ ಮೆಜರ್ಸ್, ಮಕ್ಕಳಿಗೆ ನೀವು ಆದಷ್ಟು ಉದ್ದ ತೋಳಿನ ಬಟ್ಟೆ ಹಾಕೊಳೋದು ಸಾಯಂಕಾಲದ ಹೊತ್ತು, ಈ ಥರ ಮಾಡೋದ್ರಿಂದ ನಮಗೆ ಡೆಂಗ್ಯೂ ಬರದೇ ಇರೋ ಹಾಗೆ ನಾವು ತಡೆಗಟ್ಟೋದಕ್ಕೆ ಸಾಧ್ಯ. ಸೊ ಬಂತು ಅಂತ ಖಂಡಿತವಾಗ್ಲೂ ಹೆದರಬೇಡಿ. ಶೇಕಡ ಎಂಬತ್ತರಿಂದ ತೊಂಬತ್ತು ಭಾಗ ಜನ ಇಂಪ್ರೂವ್ಮೆಂಟ್ ಆಗ್ತಾರೆ. ವೈದ್ಯರಲ್ಲಿ ಹೋಗಿ ಅದು ಡೆಂಗ್ಯೂ ಇದೆಯೋ ಇಲ್ವೋ ಅಂತ ನೋಡಿಕೊಂಡು ಅದಕ್ಕೆ ಸರಿಯಾದ ಚಿಕಿತ್ಸೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಮನೇಲೇ ಕೊಡ್ಬೋದು. ಕೆಲವು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ಅಡ್ಮಿಷನ್ ಮಾಡಿ ಚಿಕಿತ್ಸೆ ಬೇಕಾಗುತ್ತೆ. ಅದೇನು ಅಂತ ತಗೊಂಡು ಫಾಲೋ ಅಪ್ ಮಾಡಿದ್ರೆ ಖಂಡಿತವಾಗ್ಲೂ ಇದು ತೊಂದರೆ ಕೊಡಲ್ಲ. ನಮಸ್ತೆ.